1.5 ತಿಂಗಳಿಂದ ಚುನಾವಣೆ ಸ್ಟಾರ್ಟ್ ಮಾಡಿದ್ದೀವಿ. ನಿರಂತರವಾಗಿ ಸಭೆ ಸಮಾರಂಭಗಳು ನಡೀತಾ ಇದೆ, ಕಾರ್ಯಕರ್ತರ ಸಭೆಗಳು ಕೂಡ ನಡೀತಾ ಇದ್ದಾವೆ. ಜನರ ಒಲವು ಕಾಂಗ್ರೆಸ್ ಪಕ್ಷದ ಪರವಾಗಿದೆ. ಮತ್ತು ನಮ್ಮ ಅಭ್ಯರ್ಥಿ ಕೂಡ ಒಳ್ಳೆಯ ಅಭ್ಯರ್ಥಿ ನಮ್ಮ ಜಿಲ್ಲೆಗೆ ಸಿಕ್ಕಿದ್ದಾರೆ. ನಮ್ಮ ಸ್ಥಳೀಯರೇ ಉದ್ಯಮಿ, ಬೆಂಗಳೂರಿನಲ್ಲಿ ವಾಸವಾಗಿದ್ದರು. ನಂತರನೇ ಅವರು ಕೂಡ ಒಂದಿಷ್ಟು ಇಲ್ಲಿ ನಮ್ಮ ಜಿಲ್ಲೆಗೆ ಏನಾದರೂ, ನಾವು ಸಫಿಷಿಯೆಂಟಾಗಿದ್ದೀವಿ, ನಮ್ಮ ಉದ್ದೂರಿಗೆ, ತಾಲೂಕಿಗೆ, ಜಿಲ್ಲೆಗೆ ಏನಾದ್ರು ಒಂದಿಷ್ಟು ಸೇವೆ ಮಾಡಬೇಕು ಅಂತ ಬಂದಿದ್ದಾರೆ. ಒಳ್ಳೆಯ ಉದ್ದೇಶದಿಂದ ಬಂದಿದ್ದಾರೆ. ಅದನ್ನು ಜನರು ಕೂಡ ಒಳ್ಳೆ ಭಾವನಾತ್ಮಕವಾಗಿ ಅವ್ರನ್ನ ಸ್ವೀಕರಿಸಿದ್ದಾರೆ. ಸೊ ನಿಶ್ಚಿತವಾಗಿ ನಾವು ಯಾರೇ ವಿರೋಧ ಪಕ್ಷದ ಅಭ್ಯರ್ಥಿ ಬಂದರೂ ಕೂಡ 100ಕ್ಕೆ 100 ಗೆಲುವು ನಮ್ಮದೇ, ಇದರಲ್ಲೇನು ಅನುಮಾನ ಇಲ್ಲ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಅತಿರಥ ಮಹಾರಥ ಅನ್ನಿಸ್ಕೊಂಡ್ರೆಲ್ಲ ಬಂದು ಜನರು ಅವ್ರಿಗೆ ಮಣ್ಣು ಮುಗಿಸಿ ಕಳಿಸಿದ್ದಾರೆ. ಇದು ಮಂಡ್ಯ ಜಿಲ್ಲೆಗೆ ಹೊಸದಲ್ಲ, ಅವೆಲ್ಲ ಬೇರೆ ಕಡೆ ನಡೀತದೆ, ದೊಡ್ಡವರು ಅಂಥವ್ರು ಇಂಥವ್ರು ಅನ್ನೋದು. ಮಂಡ್ಯ ಜಿಲ್ಲೆಯಲ್ಲಿ ಅಂಥದಕ್ಕೆಲ್ಲ ಗೌರವ ಕೊಡಲ್ಲ. ಮಂಡ್ಯ ಜಿಲ್ಲೆ ಇಂಡಿಯಾದಲ್ಲೇ ಮಂಡ್ಯ ಒಂದು ವಿಶೇಷವಾದ ಲೋಕಸಭಾ ಕ್ಷೇತ್ರ. ಸೊ ಆ ನಿಟ್ಟಿನಲ್ಲಿ ಜನ ನಿರ್ಧಾರ ತಗೊಳ್ತಾರೆ, ಜನ ನಮ್ಮ ಪರವಾಗಿದ್ದಾರೆ. ನಾವು ಕೂಡ ಜನರ ಸೇವೆ ನಿರಂತರವಾಗಿ 9 ತಿಂಗಳು ಕಳೆದು 10ನೇ ತಿಂಗಳು ಬರ್ತಾ ಇದೆ. ನಾವು ನಿರಂತರವಾಗಿ ಹಳ್ಳಿಗಳಲ್ಲಿ ಹಳ್ಳಿಯ ಕಷ್ಟ ಸುಖಗಳನ್ನ ನೋಡಿಕೊಂಡು ಜನರನ್ನು ಏನು ಕಾಲ ಕಾಲಕ್ಕೆ ಏನು ಮಾಡಬೇಕು ಅದನ್ನು ನಾವು ಕೂಡ ಜನರಿಗೆ ಅವ್ರಿಗೆ ಗೊತ್ತಿದೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ, ಬರಗಾಲ ಇದೆ. ಬರಗಾಲದಲ್ಲೂ ಕೂಡ ಯಾರಿಗೂ ಕೂಡ ಅಂಥ ಒಂದು ಏನು ತೀರಾ ಆ ಕಠಿಣ ಪರಿಸ್ಥಿತಿ ನಮ್ಮಲ್ಲಿ ಕಾಣ್ತಾ ಇಲ್ಲ. ಯಾಕೆ ಅಂದರೆ ಕುಟುಂಬಕ್ಕೆ 5,000 ರಿಂದ 6,000 ರೂಪಾಯಿ ತಿಂಗಳಿಗೆ ಹೋಗ್ತಾ ಇದೆ. ಸೊ ಅದರಲ್ಲಿ ಹೆಂಗೋ ಅವರ ಜೀವನವನ್ನು ನಿರ್ವಹಣೆ ಮಾಡಲಿಕ್ಕೆ ಅದೊಂದು ಸುಲಭ ಮಾರ್ಗ ಆಗಿದೆ. ಸೊ ಬೇರೆ ಬೇರೆ ರೀತಿ ಎಲ್ಲವೂ ಕೂಡ ಸವಲತ್ತುಗಳು ಈಗಾಗಲೇ ಎಲ್ರಿಗೂ ತಲುಪ್ತಾ ಇದ್ದಾವೆ, ತಲುಪಿದ್ದಾವೆ. ಸೊ ಹಾಗಾಗಿ ಎಲ್ಲರೂ ವಿಶೇಷವಾಗಿ ಮಹಿಳೆಯರ ಸಂಖ್ಯೆ ಹೆಚ್ಚಿನಾಗಿ ಕಾಂಗ್ರೆಸ್ ಪಕ್ಷವನ್ನು ಸಂದೇಶ, ನಾನೇನು ಸಂದೇಶ ಕೊಡೋ ಅವಶ್ಯಕತೆ ಇಲ್ಲ. ನಾವು ಜನರ ಮಧ್ಯೆ ಇರೋರು, ಅವ್ರಿಗೆ ನಾವೇನು ಅನ್ನೋದನ್ನ ಬಗ್ಗೆ ಅವರೆಲ್ಲ ಅರ್ಥಕೊಂಡಿದ್ದಾರೆ. ಸೊ ಹಾಗಾಗಿ ನಾವೇನು ಬೇರೆಯವ್ರ ಥರ ಬಂದು ಯಾವಾಗೋ ಚುನಾವಣೆಗೆ ಬಂದಾಗ 5 ವರ್ಷಕ್ಕೆ ಬಂದು ನಾವೇನು ಸುಳ್ಳು ಭರವಸೆ ಕೊಡೋ ಅವಶ್ಯಕತೆ ಇಲ್ಲ. ನಮ್ಮನ್ನು ದಿನನಿತ್ಯ ಜನ ನೋಡ್ತಾರೆ, ನಮ್ಮ ಬಗ್ಗೆ ವಿಶ್ವಾಸ ಅವ್ರಿಗಿದೆ.
ಎಂ ಶ್ರೀನಿವಾಸ್ ಯಾವ ಪಕ್ಷ ಸೇರ್ಪಡೆ?
ಅವ್ರಿಗೆ ನಿನ್ನೆ ಆರೋಗ್ಯ ಸರಿ ಇರಲಿಲ್ಲ. ಸೊ ಅವ್ರ ಅಳಿಯ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶು ಬಂದಿದ್ದರು. ಅವರು ಈಗ ನಮ್ಮ ಮಂಡ್ಯ ಜಿಲ್ಲಾ ವ್ಯಾಪ್ತಿಯಲ್ಲೇ ಯಾವ್ದಾದ್ರು ಸಮಾರಂಭ, ಸಭೆ, ದೊಡ್ಡ ಸಭೆ ಆದಾಗ ಅವರು ಬಂದು ಇಲ್ಲಿ ಸೇರ್ಕೊಳ್ತಾರೆ.
ಜಿಲ್ಲಾದ್ಯಂತ ಪಕ್ಷಾಂತರ ಪರ್ವ ನಡೀತಾ ಇದೆ, ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ಲರೂ ಬೇಸತ್ತು ಬರ್ತಾ ಇದ್ದಾರೆ ನಮ್ಮ ಪಕ್ಷಕ್ಕೆ. ಅವರ ಪಕ್ಷದಲ್ಲಿ ನಾಯಕತ್ವ ಸರಿ ಇಲ್ಲದೆ ಇರೋದಕ್ಕೆ ಈಗ ಎಲ್ಲರೂ ಪಕ್ಷ ಬಿಟ್ಟು ಬರ್ತಾ ಇದ್ದಾರೆ. ಯಾಕೆಂದರೆ ಕಳೆದ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ಬಿಟ್ಟರೆ ಯಾವುದೇ ರಾಜ್ಯ ನಾಯಕರಲ್ಲಿ ಅವರು ಪಕ್ಷದ ಪರವಾಗಿ ಯಾರೇ ಯಾವುದಕ್ಕೂ ಅಥವಾ ಜನರ ಪರವಾಗಿ ದನಿ ಎತ್ತಕ್ಕೆ ಇಲ್ಲಿ ಯಾರೂ ಲೀಡರ್ಸ್ ಬಂದಿಲ್ಲ. ಸೊ ಈಗ ಚುನಾವಣೆ ಅಂದಾಗ ಸ್ವಲ್ಪ ಅಲ್ಲಲ್ಲಿ ಸ್ಟೇಟ್ಮೆಂಟ್ಸು ಅಲ್ಲಲ್ಲಿ ಬಂದು ಹೋಗೋದು ಇದು ಕಾಣಿಸ್ತಾ ಇದೆ. ಸೊ ಇದು ಜನರು ಏನು ಮೊದಲಿನಷ್ಟು ಹಳೆ ಕಾಲ ಇಲ್ಲ, ಕಾಲ ಬದಲಾಗಿದೆ, ಜನರು ಭಾಳಷ್ಟು ಬದಲಾಗಿದ್ದಾರೆ, ಬುದ್ಧಿವಂತರಿದ್ದಾರೆ. ವಿಶೇಷವಾಗಿ ಆ ಕಾಲದಿಂದ ನಮ್ಮ ಮಂಡ್ಯ ಜಿಲ್ಲೆ ಜನದಲ್ಲಿ ಒಂದು ವಿಶೇಷತೆ ಇದೆ, ಅವ್ರದ್ದೇ ಆದ ನಿರ್ಧಾರವನ್ನು ತಗೋತಾರೆ, ಅದನ್ನು ಯಾರ ಕೈಲೂ ತಪ್ಪಿಸ್ಲಿಕ್ಕೆ ಸಾಧ್ಯ
ಸ್ಟಾರ್ ಚಂದ್ರು ಪರವಾಗಿ ದರ್ಶನ್ ಬರ್ತಾರೆ ನಿಮ್ಮ ಕಡೆಯಿಂದ ಅಂತಾರೆ ಅದ್ರ ಬಗ್ಗೆ.
ಬರ್ತಾರೆ, ಎಲ್ಲರೂ ಬರ್ತಾರೆ. ಅವ್ರ ಪರವಾಗಿ ಒಳ್ಳೆಯವರು ಇದ್ದಾಗ ಎಲ್ಲ ಒಳ್ಳೆಯವರು ಒಳ್ಳೇದು ಮಾಡಲಿಕ್ಕೆ ಭಾಳಷ್ಟು ಜನ ಭಾಗವಹಿಸ್ತಾರೆ. ಹಿನ್ನೆಲೆಯಾಗೂ ಕೂಡ ಭಾಳಷ್ಟು ಜನ ಈಗಾಗಲೇ ಕೆಲಸವನ್ನು ಮಾಡ್ತಿದ್ದಾರೆ, ಅವರವರ ವ್ಯಾಪ್ತಿಗಳಲ್ಲಿ ಭಾಳಷ್ಟು ಕೆಲಸವನ್ನು ಈಗಾಗಲೇ ಮಾಡ್ತಾಯಿದ್ದಾರೆ.